ತಿಪಟೂರು ತಾಲೂಕು ಭಾರತೀಯ ಜನತಾ ಪಕ್ಷದ ನೂತನ ಅಧ್ಯಕ್ಷರನ್ನಾಗಿ ಸತೀಶ್ ಹಾಗೂ ನಗರಾಧ್ಯಕ್ಷರನ್ನಾಗಿ ಹಳೇಪಾಳ್ಯ ಜಗದೀಶ್ ರವರಿಗೆ ಪದಗ್ರಹಣ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ನಗರದ ಶ್ರೀ ಗುರುಕುಲ ಕಲ್ಯಾಣ ಮಂಟಪದಲ್ಲಿ ನಡೆದ ಪದಗ್ರಹಣ ಕಾರ್ಯಕ್ರಮದಲ್ಲಿ ನಿಕಟಪೂರ್ವ ಅಧ್ಯಕ್ಷರಿಂದ ಬಿಜೆಪಿ ಪಕ್ಷದ ಬಾವುಟ ಹಸ್ತಾಂತರಿಸುವ ಮೂಲಕ ಪದಗ್ರಹಣ ನೆರವೇರಿಸಲಾಯಿತು. ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಮಾಜಿ ಶಿಕ್ಷಣ ಸಚಿವ ಬಿಸಿ ನಾಗೇಶ್ ರವರು ಮಾತನಾಡಿ, ಬಿಜೆಪಿ ಕಾರ್ಯಕರ್ತರ ಪರಿಶ್ರಮದಿಂದ ಸದೃಢವಾಗಿದೆ. ನಮ್ಮ ಕಾರ್ಯಕರ್ತರೇ ನಮಗೆ ಶಕ್ತಿ. ಪಕ್ಷದ ಸಿದ್ಧಾಂತದ ಮೇಲೆ ನಂಬಿಕೆ ಹೊಂದಿದ್ದು ಪಕ್ಷ ನೀಡುವ ಜವಾಬ್ದಾರಿಯನ್ನು ನಮ್ಮ ಕಾರ್ಯಕರ್ತರೇ ನಿಭಾಯಿಸುತ್ತಾರೆ. ಚುನಾವಣೆಗಳಲ್ಲಿ ಪಕ್ಷ ನೀಡುವ ಸೂಚನೆಯಂತೆ ಪಕ್ಷ ಸೂಚಿಸಿದ ಅಭ್ಯರ್ಥಿಯ ಪರವಾಗಿ ಕೆಲಸ ಮಾಡುತ್ತೇವೆ. ನಮಗೆ ಪಕ್ಷದ ಸಿದ್ಧಾಂತ ಮುಖ್ಯ, ಪಕ್ಷ ಸೂಚಿಸುವ ಕೆಲಸ ಮಾಡಬೇಕು ಎನ್ನುವ ಪಾಠವನ್ನು ನಮ್ಮ ಪಕ್ಷದ ನಾಯಕರು ನಮಗೆ ಕಲಿಸಿದ್ದಾರೆ. ಅದು ದಾರಿಯಲ್ಲಿ ನಾವು ನಡೆಯುತ್ತಿದ್ದೇವೆ. ನಮ್ಮ ತಿಪಟೂರಿನಲ್ಲಿ ಕಾರ್ಯಕರ್ತರು ಪಕ್ಷ ನಿಷ್ಠೆಯಿಂದ ಪಕ್ಷ ಸೂಚಿಸಿದ ಮಾರ್ಗದಲ್ಲಿ ನಡೆಯುತ್ತಿದ್ದಾರೆ ಎಂದು ತಿಳಿಸಿದರು. ಬಿಜೆಪಿ ಉಸ್ತುವಾರಿ ಮುಖಂಡರಾದ ಶ್ರೀಮತಿ ಪೂರ್ಣಿಮಾ ಪ್ರಕಾಶ್ ರವರು ಮಾತನಾಡಿ, ಬಿಜೆಪಿ ಶ್ಯಾಮ್ ಪ್ರಸಾದ್ ಮುಖರ್ಜಿ, ದೀನ್ ದಯಾಳ್ ಉಪಾಧ್ಯಾಯರಾದಂತಹ ಮಹಾನ್ ನಾಯಕರ ತ್ಯಾಗದ ಹಾಗೂ ಸಿದ್ಧಾಂತದ ದಾರಿಯಲ್ಲಿ ನಡೆದು ಬಂದಿದೆ. ನಮ್ಮ ಪಕ್ಷ ನೀಡುವ ಹುದ್ದೆಗಳನ್ನು ಜವಾಬ್ದಾರಿಗಳು ಎಂದು ಭಾವಿಸಿ ಕೆಲಸ ಮಾಡಿ ಪಕ್ಷವನ್ನು ತಳಮಟ್ಟದಿಂದ ಸಂಘಟನೆಗೆ ಹೆಚ್ಚು ಒತ್ತು ನೀಡಬೇಕು. ಅಟಲ್ ಬಿಹಾರಿ ವಾಜಪೇಯಿ, ಎಲ್ ಅಡ್ವಾಣಿಯಂತಹ ಮಹಾನ್ ನಾಯಕರ ಆದರ್ಶಗಳು ನಮ್ಮ ಮುಂದಿವೆ. ಅವರ ಆದರ್ಶಗಳೇ ನಮಗೆ ದಾರಿಯಾಗಿದೆ. ನೂತನ ಅಧ್ಯಕ್ಷರು ಹಿರಿಯರ ಸಲಹೆ, ಹಿರಿಯರ ಮಾರ್ಗದರ್ಶನದಲ್ಲಿ ಪಕ್ಷ ಸಂಘಟನೆ ಮಾಡಿ ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ತರಲು ಶ್ರಮಿಸಬೇಕು. ನಮಗೆ ಐಡೆಂಟಿಟಿ ಕಾರ್ಡ್ ಮುಖಂಡರ ಅಗತ್ಯವಿಲ್ಲ. ಕೇವಲ ಫ್ಲೆಕ್ಸ್ ಬ್ಯಾನರ್ಗಳಲ್ಲಿ ಫೋಟೋ ಹಾಕಿಕೊಂಡು ಓಡಾಡದೆ ಪ್ರತಿ ಬೂತ್ ಮಟ್ಟದಲ್ಲಿ ಪಕ್ಷ ಸಂಘಟನೆ ಮಾಡಬೇಕು. ಸಂಘಟನೆ ಎಷ್ಟು ಮುಖ್ಯವೋ ರಾಜಕೀಯ ಅಧಿಕಾರವೂ ಅಷ್ಟೇ ಮುಖ್ಯ. ಮುಂದಿನ ಜಿಲ್ಲಾ ಪಂಚಾಯಿತಿಯ, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಪಕ್ಷ ಸದೃಢಗೊಳಿಸಿ ಹೆಚ್ಚು ಅಭ್ಯರ್ಥಿಗಳನ್ನೇ ಗೆಲ್ಲಿಸಿ ಅಧಿಕಾರ ಹಿಡಿಯಲು ಕೆಲಸ ಮಾಡಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಉಸ್ತುವಾರಿಗಳಾದ ಹಾನಾ ಲಿಂಗಪ್ಪ, ದಿಶಾ ಸಮಿತಿ ಸದಸ್ಯ ಆಯರಳ್ಳಿ ಶಂಕರಪ್ಪ ಶಂಕರಪ್ಪ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಹೆಬ್ಬಾಕ ರವಿಶಂಕರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗಂಗರಾಜು, ನಿಕಟಪೂರ್ವ ಅಧ್ಯಕ್ಷ ಬಳ್ಳೆಕಟ್ಟೆ ಸುರೇಶ್, ಗುಲಾಬಿ ಸುರೇಶ್, ನೂತನ ಅಧ್ಯಕ್ಷರಾದ ಸತೀಶ್, ನಗರಾಧ್ಯಕ್ಷ ಹಳೆಪಾಳ್ಯ ಜಗದೀಶ್, ಮುಖಂಡರಾದ ಬಿಸ್ಲೆಹಳ್ಳಿ ಜಗದೀಶ್ ಮುಂತಾದವರು ಉಪಸ್ಥಿತರಿದ್ದರು.
ವುಡ್ಲ್ಯಾಂಡ್ಸ್ ಹೋಟೆಲ್ ನಡೀತು. ಸನ್ಮಾನ್ಯ ಕುಶಭಾವ್ ಠಾಕ್ರೆ ಅವರು ಅವಾಗ ರಾಷ್ಟ್ರೀಯ ಅಧ್ಯಕ್ಷರಿದ್ರು. ನಾಗೇಶ್ ಅಣ್ಣವರು ಇದ್ರು ಅಂತಂದ್ರೆ ಅವ್ರು ನೆನಪಿರ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು. ಆ ಕಾರ್ಯಕ್ರಮಕ್ಕೆ ನಾವೆಲ್ಲ ಚಿಕ್ಕ ಚಿಕ್ಕವರು ವಾಲಂಟಿಯರ್ಸ್ ಆಗಿ ನಮ್ಮನ್ನ ಸುಷ್ಮಾ ಸ್ವರಾಜ್, ಉಮಾ ಭಾರತಿ ಇವ್ರಿಗೆಲ್ಲರಿಗೂ ಅವ್ರನ್ನ ಕೇರ್ ಟೇಕರ್ ಆಗಿ ಬರಬೇಕು ಅಂತ ಹೇಳಿ ನಮ್ಮನ್ನು ಕಳಿಸಿದ್ರು. ಕಾರ್ಯಕ್ರಮ ಎಲ್ಲ ಆಯ್ತು, ಬೆಳಿಗ್ಗೆ ಶುರು ಆಯ್ತು. ಮೊದಲನೇ ಅವಧಿ ಶುರು ಆಗ್ಬೇಕಾಗಿತ್ತು.
ಹತ್ತು ಗಂಟೆ ಕಾರ್ಯಕ್ರಮ, ಒಂಬತ್ತು ಐವತ್ತಕ್ಕೆ ಸನ್ಮಾನ್ಯ ಅಡ್ವಾಣಿಯವರು ಬಂದು ಇದೇ ರೀತಿಯಲ್ಲಿ ವೇದಿಕೆಯಲ್ಲಿ ಮುಂದಿನ ಸಾಲಿನಲ್ಲಿ ಬಂದು ಕೂತ್ಕೊಂಡ್ಬಿಟ್ರು. ನಮಗೆಲ್ಲ ಏನು ಅಂದ್ರೆ ಅಧ್ಯಕ್ಷರೇ ಬಂದಿಲ್ವಲ್ಲ, ಆಗ್ಲೇ ಬಂದು ಅಡ್ವಾಣಿಯವರು ಕೂತ್ಕೊಂಡ್ಬಿಟ್ರಲ್ಲ ಅನ್ನುವಂಥದ್ದು ಒಂದು ಗಾಬರಿ. ಆರಾಮಾಗಿ ಕೂತ್ಕೊಂಡಿದ್ರು ಅವರು. ಐದು ನಿಮಿಷ ಆಯ್ತು, ಹತ್ತು ನಿಮಿಷ ಆಯ್ತು, ಕರೆಕ್ಟಾಗಿ ಕುಶಭಾವ್ ಠಾಕ್ರೆ ಅವರು ವೇದಿಕೆ ಹತ್ರ ಬಂದರು. ಅವ್ರು ಬಂದ ಕೂಡಲೇ ಅಡ್ವಾಣಿಯವರು ಎದ್ದು ನಿಂತ್ಕೊಂಡು ಅಧ್ಯಕ್ಷಜಿ ನಮಸ್ಕಾರ, ಆಯಿ ಆಯಿ. ಸರಿ, ಆಮೇಲೆ ಬಂದರು ಕೂತ್ಕೊಂಡ್ರು, ಎಲ್ಲ ಆಯ್ತು. ನಮಗೊಂದು ಕುತೂಹಲ, ಅಡ್ವಾಣಿಯವರು ಕುಶಭಾವ್ ಠಾಕ್ರೆ ಬಂದಿದ ತಕ್ಷಣನೇ ಎದ್ದು ನಿಂತ್ಕೊಂಡ್ಬಿಟ್ರಲ್ಲ, ನಮಸ್ಕಾರ ಮಾಡ್ಬಿಟ್ರಲ್ಲ, ಏನಿದು ಏನಿದು? ಕುಶಭಾವ್ ಠಾಕ್ರೆ ನಾನು ಬಹಳ ಆತ್ಮೀಯರು. ಅದು ಆಮೇಲೆ ಊಟ ಮಾಡ್ತಾ ಕೇಳಿದ್ವಿ, ಯಾಕೆ ಸರ್ ಈ ಥರ ಮಾಡಿದ್ರಿ ಅಂತೇಳಿ. ಅವರು ಒಬ್ಬರು ರಾಷ್ಟ್ರೀಯ ರಾಜಕೀಯ ಪಕ್ಷದ ರಾಷ್ಟ್ರ ಅಧ್ಯಕ್ಷರು, ನಾನೇ ಅವರು ಗೌರವ ಕೊಡಲಿಲ್ಲ ಅಂತಂದ್ರೆ ನನ್ನ ಮುಂದಿನ ಪೀಳಿಗೆಯ ಕಾರ್ಯಕರ್ತರು ಗೌರವ ಅಂದ್ರೆ ಏನು, ಒಬ್ಬ ಅಧ್ಯಕ್ಷನಿಗೆ ಹೇಗೆ ಗೌರವ ಕೊಡಬೇಕು ಅನ್ನೋದನ್ನ ನಾನು ಮಾದರಿಯಾಗಿ ಎಲ್ಲಿ ಉಳಿತೀನಿ ಅನ್ನುವಂಥ ಮಾತನ್ನು ಅವ್ರ ಬಾಯಲ್ಲಿ ಕೇಳಿದ್ರು. ಆಗ ನಮಗನ್ನಿಸ್ತು, ಇದು ನಿಜಕ್ಕೂ ಕೂಡ ಪೋಸ್ಟ್ ಅಲ್ಲ, ಇದು ಒಂದು ಜವಾಬ್ದಾರಿ. ಅವತ್ತಿಂದ ಇವತ್ತವರೆಗೂ ಪ್ರೋಟೋಕಾಲ್ ಅಂತಂದ್ರೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊಂಡಿರೋದು ನಾವು. ಈ ಪಾರ್ಟಿ ವಿತ್ ಡಿಫರೆನ್ಸ್ ಐಡಿಯಾಲಜಿ.